ಪದೇ ಪದೇ ಶಾಸಕರು ಮಂತ್ರಿಗಳ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ನಂಬರ್ಗಳನ್ನು ಕೂಡ ಇಟ್ಕೊಂಡಿಲ್ಲ, ನಾವು ಫೋನ್ ಮಾಡಿದ್ರೆ ಮೂರು ಕಾಸಿನ ಬೆಲೆ ಇಲ್ಲ, ಹೇಳಿದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದೇ ಇಲ್ಲ, ಹೋದಂಥ ಸಂದರ್ಭದಲ್ಲಿ ನಮ್ಮನ್ನು ಭೇಟಿ ಮಾಡಲ್ಲ, ಭೇಟಿ ಮಾಡಿದರೂ ಕೂಡ ಸರಿಯಾಗಿ ಸ್ಪಂದಿಸಲ್ಲ. ಸಾಲು ಸಾಲು ಆರೋಪಗಳು ಶಾಸಕರಿಂದ. ಮಂತ್ರಿಗಳು ಕೂಡ ಒಂದು ಲೆಕ್ಕದಲ್ಲಿ ಏನು ಅಂದರೆ ಶಾಸಕರನ್ನ ಅವ್ರು ಗಣನೆಗೆ ತೆಗೆದುಕೊಳ್ಳಲ್ಲ ಅನ್ನುವಂಥ ಆರೋಪ ಇದೆ. ಇವರು ಸ್ವಪಕ್ಷೀಯರನ್ನೇ ಗಣನೆಗೆ ತೆಗೆದುಕೊಳ್ಳಲ್ಲ ಅಂತಂತಂದ್ರೆ ಇನ್ನು ಬೇರೆ ಬೇರೆ ಪಕ್ಷದ ಶಾಸಕರನ್ನ ಎಷ್ಟರ ಮಟ್ಟಿಗೆ ಇವರು ಟ್ರೀಟ್ ಮಾಡ್ತಾರೆ? ಹೀಗಾಗಿ ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಇವತ್ತು ಬೆಂಗಳೂರಿಗೆ ಧಾವಿಸಿದ್ದಾರೆ. ಮಂತ್ರಿಗಳ ಕಾರ್ಯವೈಖರಿ ಏನು, ಯಾರ್ಯಾರ ಮೇಲೆ ದೂರು ಬಂದಿದೆ, ಮುಂದಿನ ಕ್ರಮಗಳೇನು, ಇದೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾರೆ. ಅಷ್ಟೇ ಅಲ್ಲ, ಒಂದು ಸಂದೇಶವನ್ನು ಕೂಡ ರವಾನಿಸ್ತಾರೆ, ಎಚ್ಚರಿಕೆಯಿಂದ ಕೆಲಸ ಮಾಡಿ, ನಿಮ್ಮ ಕಾರ್ಯವೈಖರಿ ಬದಲಾಗಲಿಲ್ಲ ಅಂತಂದರೆ ನಿಮಗೆ ಕಂಟಕ ಕಾದಿದೆ ಅನ್ನುವಂಥ ಸಂದೇಶ. ಇವತ್ತು ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಸಭೆ ಇದೆಯಲ್ಲ, ವೆರಿ ಇಂಪಾರ್ಟೆಂಟ್. ಒಂದೆರಡು ಸಂಗತಿಗಳಲ್ಲ, ಒಂದು ಕಡೆಗೆ ಆರೋಪಗಳ ಮೇಲೆ ಆರೋಪಗಳು, ಅಕ್ರಮಗಳ ಮೇಲೆ ಅಕ್ರಮಗಳು. ಇನ್ನು ಅವ್ರ ಪಾದಯಾತ್ರೆ ಒಂದು ಕಡೆಗೆ, ಇವ್ರ ಪಾದಯಾತ್ರೆ ಇನ್ನೊಂದು ಕಡೆಗೆ, ಅವ್ರ ಪ್ರತಿಭಟನೆ ವಿಪಕ್ಷದವ್ರದ್ದು ಒಂದು ಕಡೆಗೆ, ಇವರ ಪ್ರತಿಭಟನೆ ಇನ್ನೊಂದು ಕಡೆಗೆ. ಇನ್ನು ಇದೆಲ್ಲದರ ಜೊತೆಗೆ ಶಾಸಕರನ್ನ ಪರಿಗಣಿಸದೇ ಇಲ್ಲ ಇವರು ಅಂತ, ಮೂರು ಕಾಸಿನ ಬೆಲೆ ಇಲ್ಲ ನಮಗೆ. ಕಾಂಗ್ರೆಸ್ಸಿನ ಶಾಸಕರುಗಳು ನಾವು, ನಮ್ಮ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತಂತಂದ್ರೆ, ನಮ್ಮ ಮಂತ್ರಿಗಳೇ ಕೊಡಲ್ಲ ಅಂತಂತಂದ್ರೆ ಇನ್ನೇನು ಅರ್ಥ? ಯಾರನ್ನು ಕೇಳಬೇಕು ನಾವು ಹಾಗಾದರೆ? ಹೋದರೆ ನಮ್ಮ ಗೌರವಿಸಲ್ಲ, ನಮ್ಮನ್ನು ಕುತ್ಕೊಳ್ರಪ್ಪ ಅನ್ನಲ್ಲ, ನಮ್ಮ ಅಹವಾಲುಗಳನ್ನು ಕೇಳಲ್ಲ, ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡಲ್ಲ. ಜನರಿಗೆ ನಾವು ಹೆಂಗೆ ಮುಖ ತೋರಿಸ್ಬೇಕು ಇದು? ಹಾಗಾಗಿ ಮೋಸ್ಟ್ಲಿ ಇವತ್ತು ನಾಯಕರುಗಳು ಬರ್ತಾ ಇದ್ದಾರೆ, ಲೆಫ್ಟ್ ಅಂಡ್ ರೈಟ್ ತಗೊಳ್ತಾರೆ, ಏನು ಅಂತ ನೋಡಬೇಕು. ಇನ್ನು.